ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಸಂಡೇ ಸ್ಯಾಟರ್ಡೆ ಸೊ ಒಂದು ಶಾರ್ಟ್ ಆಫ್ ರೋಡ್ ಹೋಗ್ತಾ ಇದ್ದೀವಿ. ಸೊ ನಾವು ನಮ್ಮ ಬಾಯ್ಸ್ ಎಲ್ಲ ಬೆಂಗಳೂರಲ್ಲಿ ಇದ್ದಿದ್ದು ಬೇಜಾರಾಯ್ತು, ಅಂದರೆ ಮನೇಲಿ ಇದ್ದಿದ್ದೆ ಯಾವಾಗ್ಲೂ. ಸೊ ಅದಕ್ಕೆ ಅಂತ ಹಾಂ
ನಿನ್ ಡ್ರೋನ್ ನಲ್ಲಿ ಬಂತಂತೆ.
ನನ್ನ ಡ್ರೋನ್ ನಲ್ಲಿ ಬಂತಂತ.
ಇವಳು ಫೋನ್ ಮಾಡಿದ್ಲು.
ಯಾರು ಅವಳ ಇವಳು
ಆ ಚಾರ್ಜರ್ ಯಾರು, ಅವಳ ಹೆಸರೇನು ಬೈ?
ಚಿಮ್ಚಾಮು. ಸೊ ಬಾಯ್ಸ್ ಎಲ್ಲ ನಾವು ಮಾಮೂಲಿ ಆಫ್ ರೋಡ್ ಎಲ್ಲ ಹೋಗ್ತಾ ಇದ್ದೋ, ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದು. ಸೊ ನಮ್ಮ ಕ್ಲಬ್ಬಿಂದ ಎಲ್ಲ ಹೋಗ್ತಾ ಇದೀವಿ, ಒಂದು ಹದಿನೈದು ಜನ ಇದ್ದೀವಿ ಎಲ್ಲ ಆಲ್ಮೋಸ್ಟ್. ಓ ಯಾವುದು ಎಂಡೋರ x pulse ಬಂದಿದೆ, ಫುಲ್ಲು ನಾಬಿ ಟೈರ್ಸ್ ಎಲ್ಲ ಹಾಕ್ಕೊಂಡು. ನಮ್ಮ ಗ್ರೂಪ್ ಹೊಸಬ್ರು ಇವರು, ಒಳ್ಳೆ ಹಳೆ ಟು ಟು ವಿ ನಾಬಿ ಟೈರ್ಸ್ ಎಲ್ಲ ಹಾಕ್ಕೊಂಡು ನಾವು ಅಷ್ಟೇ ರೈಸಿ ಸೂಟ್ ಹಾಕ್ಕೊಂಡು ಫುಲ್ಲು ರೆಡಿ ಇದ್ದೀವಿ. ಈಗ ನಿನ್ನ ಗಾಡಿ ಮಾರ್ಬಿಟ್ಟಲ್ಲ ಕಲ್ಕಿಗೆ, ಹಾಂ
ಅಷ್ಟೇ ತುಕ್ ತುಕ್ಕಿಡೀತು, ಅದಕ್ಕೆ ಕೊಟ್ಟಿದ್ದೀನಿ.
ಅದಕ್ಕೆ
ತುಕ್ಕಿಡಿ ಹತ್ರ ಸ್ವಲ್ಪ ಆಯಿಲ್ ಹಾಕಿ ಅಂತ,
ಏನು ಎಲ್ಲ ನೀವು ಎಲ್ಲ ನಿಗುರ್ಸ್ಕೊಂಡಿರ್ತಾರಪ್ಪ. ನೋಡಿಲಿ ಕಲ್ಕಿನೂ ನಿಗುರ್ಸ್ಕೊಂಡವನೆ.
ಸ್ವಲ್ಪ ಆಯಿಲ್ ಹಾಕಿ ಅಂತ ಕೊಟ್ಟಿದ್ದೀನಿ.
ಇವ್ನು ನೋಡಿಲಿ, ಇವನು ಟಿ ಆರ್ ಕೆ ಅಲ್ಲ.
ತುಕ್ಕು ಹಾಕೊಂಡು ಹೋಗ್ತಾ ಇರ್ತದೆ ಅದು.
ಏ ತಾಳಲು ಏನೋ ಇತ್ತಂದಿದ್ಯಾ? ಓ ಕರೆಕ್ಟ್ ಇಲ್ಲಿದೆಯಲ್ಲ, ಎರಡೂ ಇದೆ ಇಲ್ಲ.
ಇಲ್ಲಿದೆಲ್ಲ ಇದೆ, ಎರಡು ಇಲ್ಲೇ ಐತಲ್ಲ.
ಅಣ್ಣ ಅಣ್ಣ ತಮ್ಮದಿರಿಲ್ಲ ಅವ್ರೆ.
ಆಯಿಲಿಂಗ್ ಮಾಡಕ್ ಕೊಟ್ಟಿದ್ದೀನೋ.
ಆಯಿಲ್ ಮಾಡಕ್ಕ? ಯಾವುದು ಆಯಿಲು?
ಹೊಡ್ದಾಯಿಲ್ ಆಯಿಲ್
ಹಾಂ ಆಯಿಲ್ ಓಕೆ, ಹೊಸದಲ್ಲ ಇದು, ಇನ್ನೂ ರಿಸರ್ಚ್ ನಡೀತಾ ಇದೆ.
ರಿಸರ್ಚ್ ನಡೀತಿದೆ. ಓಯ್
ಬೈ ನೀವೆಲ್ಲ ಕಂಪ್ನಿ ಆಯಿಲ್ ಕಂಪ್ನಿ ಓನರು?
ಹಲೋ,
ಸರಿ ಆಯಿತು. ಪ್ರಣವು ಮಾಮೂಲಿ ನಮ್ಮ ರೆಗ್ಯುಲರ್ ರೈಡರು, ಗಂಧದ ಗುಡಿ ಅಭಿಮಾನಿ ಎಲ್ಲ ಹೋಗೋಣ. ಆಯ್ ಆಯ್ ಸಂತೋಷ್ ಅವರು ಮತ್ತೆ ಇವತ್ತು ಅವ್ರ ಮಗ ಬಂದಿದ್ದಾರೆ. ಆಯ್ ನೋಡಿ ಇವತ್ತು ಅವ್ರ ಮಗನ್ನ ಹೆಂಗೆ ಕರ್ಕೊಂಬಂದು ಅವಾಗ ಟ್ರೈನಿಂಗ್ ಕೊಡೋಕ್ಕೆ.
ಹಾ ಹೇಳು. ಹೌದು, ನೆಕ್ಸ್ಟು ಬೈಕ್ ರೈಡಿಂಗ್ ಇಷ್ಟ.
ಇಷ್ಟನಾ ಬೈಕ್ ರೈಡು? ಸರಿ ಸರಿ,
ನೆಕ್ಸ್ಟು ನಿಮ್ಮ ಥರನೇ ಅಪ್ಲೋಡಿಂಗ್ ಮಾಡೋಣ ಅಂತ ಅವನನ್ನು.
ಇವಾಗ ಇವಾಗ ಸ್ವಲ್ಪ ಕರ್ಕೊಂಬಂದು ತೋರಿಸ್ತಾ ಇದ್ರೆ ಅವರು ಕಲ್ತ್ಕೊಳ್ತಾರೆ. ಹೋಗೋಣ ಸರಿ, ನಮ್ಮ ಜಿಂಕೆಯಲ್ಲಿ ಹೊಡೋಣ. ನಮ್ಮ ಜಿಂಕೆ ರೆಡಿ ಇದೆ, let's go. Wow, Ramanagara signal ಅಲ್ಲ, ರಾಮನಗರ ಸಿಗ್ನಲ್ ಹತ್ರ ಇದ್ದೀವಿ.
ಹಾಯ್.
ಇದೆ ಫುಲ್ ಜಾಲಿ.
ಪಿಚಿ ಪಿಚಿ ಎನ್ನುತ್ತಿದೆ, ಅಚ್ಚಿ ಹಾರುತ್ತಿದೆ, ಮಂಗ ಮರದೇರಿ ನಾಕು ಮೇಕಮೈ ಬಚಾವ್. Full knobby tyres.
ಹಾ, ಇಲ್ಲಿಂದ ಸ್ಟ್ರೈಟ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ಫಾಸ್ಟಾಗಿ ಹೋಗ್ಬೇಕು.
ಎಲ್ಲರೂ ಫಾಸ್ಟಾಗೇ ಹೋಗ್ಬೇಕು. ಹ್ಞೂ, ನಿಧಾನಕ್ಕೆ ಹೋಗಂಗಿಲ್ಲ.
ಹಾಂ, ನಿಧಾನಕ್ಕೆ ಹೋದರೆ ಫೈನು.
ಒಬ್ಬ ಇಲ್ಲ.
ಎಲ್ಲ ಹೊಡಿ. ಇವ್ರು ಬಂದ್ರ ಸಂ ಸಂತೋಷ್. ಹಾಂ ಓಕೆ, ಬಂದವ್ರೆ. Fast fast ಅಣ್ಣ. ಯಾವುದೋ ಎಲಿಫೆಂಟ್ ಕಾರಿಡಾರ್ ಇದ್ದಂಗೆ ಐತೆ. ಎಲ್ಲಿ ಹೋಗ್ತೈತೆ ಅಂತ ಗೊತ್ತಾಗ್ತದೆ, ಹೋಯ್ತಾನೇ ಇದೆ. ಓಹೋ, ಫುಲ್ಲು ಪೆಬಲ್ಸು.
ಯಾವ್ದು ಗುರು ಇದು? ಅಲ್ಲಿ ಯಾರೋ ಹಾಕೊಂಡ್ರು. ಅಲ್ಲಿ ರೂಟ್ ಇದೆಯಾ? ಹೆಂಗೆ?
ಹಿಂಗೆ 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 ಹೋಗಿ ಹಿಂಗೆ ಹೋಗೋದಷ್ಟೇ.
ಹಿಂಗೋಗಿ ಹಿಂಗ್ ಹೋಗೋದಾ?
ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕು.
ಆ ಕಡೆನಾ? ಎಲ್ಲಿಗೆ ಬಾಯಿ, ಎಲ್ಲಿದೆ? ಲೌಡಾನು ಇಲ್ಲ ಇಲ್ಲಿ ರೂಟು. ಚೆನ್ನಾಗಿದೆ ಅಡ್ವೆಂಚರ್. ಕನಕಪುರದಲ್ಲಿ ಈ ಥರ ಇದೆ ಅಂತ ಗೊತ್ತೇ ಇರಲಿಲ್ಲ. ಸಖತ್ತಾಗಿದೆ. Full dense, to full forest, full forest. ಯಾವುದೋ ಊರು ಕಾಣಿಸ್ತಾ ಇದೆ ಅಲ್ಲಿಂದ. ಎಲ್ಲ ಅಲ್ಲ ಯಾ ಈ ಕಲ್ಗಿ ಎಲ್ಲ ರೂಟ್ ಐತೆ ಹಂಗೆ ಕರ್ಕೊಂಡೋದ ಅಲ್ಲ. ಟ್ರಾನ್ಸ್ ಮುಗಿಸ್ಕೊಂಡು ಒಂದ್ ಕಡೆ ಒಂದು ಪಾಯಿಂಟಿಗೆ ಬಂದು ಬಾಯ್ಸ್ ಇಲ್ಲಿ ಎಲ್ಲಿ ಹೋಗಿ ಆಫ್ ರೋಡ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು. ಈ ಆನೆ ಮರಿ ಎತ್ತಕ್ಕೆ ಅರ್ಜುನನ ನಾಲ್ಕು ಜನ ಹೋಗೋರೆ. ಅಯ್ಯೋ ಅಯ್ಯಪ್ಪ,
ತಿರ್ಗೋ.
ಉಲ್ಟಾ ತಿರ್ಗೋ, ಎಳಿ ಇವಾಗ ನೀನ್ ಎಳಿ. ಸ್ಟ್ಯಾಂಡ್ ಹಾಕು, ಸ್ಟ್ಯಾಂಡ್ ಹಾಕು, ಸ್ಟ್ಯಾಂಡ್ ಹಾಕು.
ಅದು ಕಲ್ ಮೇಲೆ ಸಿಗಾಕೊಂಡ್ಬಿಟ್ಟಿದೆ, ಅದಕ್ಕೆ
ಕರೆಕ್ಟ್ ಸಿಗಾಕೊಂಡಿದೆ ಕಲ್ಲು.
ಸ್ಟ್ಯಾಂಡ್ ಹಾಕ. ಏ ಆನ್ ಸ್ಟಾರ್ಟ್ ಮಾಡ್ಬಿಡ ಕಣೋ, ತಳ್ಳೋ ತಳ್ಳೋ. ಹಿಂಗೆ ನೋಡಿ ಸ್ಟೆಪ್ಪು.
ಒಂದೇ ಸಲ ಹೋಗ್ಬೇಕು.
ಸ್ಟಾರ್ಟ್ ಮಾಡಿ ಹೋಗ್ಬೇಕು, ಇಲ್ಲ ಬ್ರೇಕ್ ಇದೆ.
ಪಾಪ
ಕರೆಕ್ಟ್ ಇರುತ್ತಾ?
ಇದೇನು ಇಂಡಿಕೇಟರ್ ಅವಾಗ್ಲಿಂದ ಹೊಡ್ಕೊಂತಿದೆ.
ಇವ್ರಮ್ಮ ವಿಡಿಯೋ ನೋಡ್ತಾ ಇರ್ತಾರೆ, ನನ್ನ ಮಗ ಹೈವೇಲಿ ಓಡಾಡ್ಲಿ ಆರಾಮಾಗಿ ಅಂತ ಕೊಡ್ಸಿದ್ರು, ಇಲ್ಲಿ ಹಿಂಗೆ ಓಡಾಡಿ ಹಾಳು ಮಾಡ್ತಾರೆ ಗಾಡಿನ. ಇನ್ನೊಂದು ಆರು ತಿಂಗಳಂಟೆ ಅಷ್ಟೇ ಗಾಡಿ ಹೊಸದ್ ಕೊಡ್ಸಿ.
ಕಮಾನ್ ಬಿಡಿ. ಏ ಎಲ್ಲಾ ಗಾಡಿ ಹೋಗಿದಾವ, ಅದೇ ಹೋಗಿದೆ ಹಿಮಾಲಯ.
ಎಲ್ಲ ಗೊತ್ತು ಟಚ್ ಆಗುತ್ತೆ ಅಂತ ಗೊತ್ತಿದ್ರು ಬಂದಿದ್ಯಾ ನೀನು? ಡೋ ಮಾಡ್ತಾನೆ, ಟಚ್ ಆಗುತ್ತಂತೆ ಟಚ್ ಆಗುತ್ತೆ ಅಂತ.
ನಿಮಗೆ ಕಾಯ್ತವ್ರೆ ಅಲ್ಲಿ ನೋಡಿ, ಬರ್ರಿ ಬರ್ರಿ ಅಂತವ್ರೆ ನೋಡಿ, ಅವರೇ ಹೋಗಿದ್ದಾರೆ. ಹೋಗ್ಲಿ, ಅದೇ ಟಚ್ ಆಗಿಲ್ಲ.
ವೇಟ್ ಮಾಡಿ ಬ್ರೋ.
ಬಿಡು ಬ್ರೋ. ಏ ಕಲ್ಲಿಟ್ರೆ ಸ್ಲಿಪ್ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ,
ಸ್ಲಿಪ್ ಆಗುತ್ತೆ,
ಏ ಇಲ್ಲ, ಒಂದ್ ಸ್ಟೆಪ್ ಇಳ್ಸಿ ಹೇಳ್ತೀನಿ, ಏನಾಗಲ್ಲ
ಸ್ಲಿಪ್ ಆಗುತ್ತೆ. ಒಂದ್ ಸ್ಟೆಪ್ ಇಳಿಸಿ ಬ್ರೋ, ಏನಾಗಲ್ಲ, ಸ್ಲಿಪ್ ಆಗುತ್ತೆ.
ಏನಾಗಲ್ಲ ಇಳಿಸುತ್ತೆ.
ಕಲ್ಲಿಟ್ರೆ ಪಕ್ಕ ಸ್ಲಿಪ್ ಆಗುತ್ತೆ.
ಬೈ ಬರೀ ಕಲ್ಲೇ ಬೈ ಇರೋದು. ಗೇರ್ಸ್ ಇಲ್ಲ.
ಗಾಡಿ ಕ್ಲಚ್ಚು ಬೀಳ್ತಾ ಇಲ್ಲ,
ಗೇರ್ ಬೀಳ್ತಾ ಇಲ್ಲ, ಕ್ಲಚ್ ಬೀಳ್ತಾ ಇದೆ.
ಗೇರು
ಸ್ಪಾನರ್ ಕಟಿಂಗ್ ಪ್ಲೇಯರ್ ಏನಾದ್ರು ಇದೆಯಾ?
ಸ್ಪಾನರ್ ಇದೆ, ಕಟಿಂಗ್ ಪ್ಲೇಯರ್ ಇಲ್ಲ.
ಟೂಲ್ಸ್ ಇದೆ. ಹ್ಯಾಮರ್ ಬೇಡವೋ?
ಸ್ಪಾನರ್ ಇದೆ ಎಲ್ಲ.
ಇದೇನೋ
ಕೈ ಹಾಕಿದ್ ನೋಡ್ರೆ ನಾನು ಇದೆ ಅಂತ ಹೇಳ್ತಿದ್ದೀನಿ ಎಲ್ಲ ನಿಮ್ಮ
ಇವನ್ ಪವರ್. ನಾವು ಶಾರ್ಟ್ ರೈಡ್ಗೆ ಅಂದ್ಬಿಟ್ಟು ಅವೆಲ್ಲ ತೊಗೊಂಬರಲ್ಲ.
ನೀನ್ ತೆಗಿತಾ ಇರೋದು ನೋಡಿದ್ರೆ
ನನ್ ನಂದು ಇದೇ ಟೂಲ್ಸ್ ಬಾಕ್ಸ್, ಒಬ್ಬ ಯಾವನೋ ಕೊಟ್ಟಿಲ್ಲ ಅವನು. ಅವನಿಗೆ ಟೂಲ್ಸ್ ಬಾಕ್ಸ್ ಡೆನ್ಸೋ ಮಾಡೋಕ್ಕಾಯ್ತಿಲ್ಲ ಅವನಿಗೆ. ನೋಡಿ ನೋಡಿ ಮಕ್ಕ ಮಾಡ್ಕೊಂಡು ಹೋಯ್ತಾವ್ ನೋಡಿ ಇವನು. ಇಲ್ಲ ಕೋರ್ಮಂಗ್ಲಿಂದ ನನ್ನ ಮಗ ಅಪ್ಪ ಸೈಕಲ್ ರಿಪೇರಿ ಮಾಡಿಸ್ಬೇಕು ಪ್ಲೀಸ್ ಅಪ್ಪ ಅಂದ್ರೂ ಕೇಳ್ತಾ ಇಲ್ಲ.
ಕುಂಬಳಕಾಯಿ ಕಳ್ಳ ಇಲ್ಲೇ.
ಬೈ ಡಂಜೋ ಮಾಡಾಕ ಆ ಮೂಡಲ್ಲಿದ್ದಾಗ ಡಂಜೋ ಯಾರು ಸಿಕ್ಕಿಲ್ಲ. ಬಟ್ ಆಮೇಲೆ
ಅದಕ್ಕೂ ಮೂಡ್ಬೇಕಾ ನಿಂಗೆ ಡೆನ್ಸೋಗುನು?
ಅಲ್ಲ, ಇವ್ರಿಗೆ ಮೂಡಿದ್ದಾಗ ಡೆನ್ಸೋ ಅವ್ರು ಸಿಕ್ಕಿಲ್ಲ, ಡೆನ್ಸೋ ಅವ್ರಿಗೆ ಮೂಡಿದ್ದಾಗ ಇವ್ರು ಮಾಡಕ್ ಇಷ್ಟ ಆಗಿಲ್ಲ, ಇವ್ರಿಗೆ ಮೂಡಿರ್ಲಿಲ್ಲ.
ನಾನ್ ಮಾಡಕ್ ಇಷ್ಟ
ಯಪ್ಪ,
ಲಿವರ್ಸು ಎಲ್ಲ ಹಿಡ್ಕೊಬರ್ಬೇಕು ಜೊತೆಗೆ.
ಖ್ಯಾತ ಬೈಕ್ ತಜ್ಞರು ಈಗ ರೆಡಿ ಮಾಡ್ತಾ ಇದ್ದಾರೆ.
ಬೈ ಹಿಂದಕ್ಕೆ ಹೊಡಿತಾ ಇದೀರಾ?
ಖ್ಯಾತ
ಆಗ್ತಾ ಇದೆ ಅದು.
ಅಲ್ಲ ಬೈ,
ಇದನ್ನ ಇನ್ನ ಈ ನೆಟ್ ಈ ಕಡೆ ಬರ್ಬೇಕಲ್ವಾ?
ವಾರ ವಾರಂಗಲ್ ಎಲ್ಲಿ ನನ್ ಗಾಡಿ
ಲೋ ಲೋ
ಸೈಲೆನ್ಸರು
ಹಿಂಗೇನ ಬರೋ ಸೈಲೆನ್ಸರು
ಸೈಲೆನ್ಸರ್ ತವಂಗ
ಇಲ್ಲ ಇಲ್ಲ, ಮಾಡ್ಸಿರೋದು ಹಿಂಗೆ.
ಅಲ್ಲ ಬೈ, ಬೆನೇಲಿ ಐದ್ ಅವರ್ ಡ್ಯೂಟಿ ನೆನ್ಪಿಲ್ವಾ?
ಮಾಡ್ಸಿರೋದಾ? ಆ ಅಪ್ಪ ಮುನ್ನಾರಿಂದ ವಾಪಸ್ ಬರ್ಬೇಕಾರೆ
ಲೋ ಸಿಗಲ್ ಖ್ಯಾತ ಲೈಕ್ ಬೈಕ್ ತಜ್ಞರಿಂದ ಈಗ ಗಾಡಿನ ರಿಪೇರಿ ಮಾಡ್ತಾ ಇದ್ದಾರೆ.
ಆಯ್ತಾ?
ಇವರು ಸಾಕಷ್ಟು ಅನುಭವವುಳ್ಳ ಬೈಕ್ ತಜ್ಞರು, ಸಾಕಷ್ಟು ಅನುಭವವುಳ್ಳವರು ಬೈಕ್ ತಜ್ಞರು ಇವರು.
ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಸ್ನೇಹಿತರೆ. ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಇಲ್ಲಿ ಇದೀವಿ, ಬರ್ಬೇಕು.
ಬಟ್ಟೆ ತಗೊಂಬನ್ನಿ ಬರ್ತಾ ಹಂಗೆ.
ಯಂತ್ರಗಾರಿಕೆಯಲ್ಲಿ ತುಂಬಾ ನಿಪುಣ ನೈಪುಣ್ಯತೆ ಹೊಂದಿದ್ದಾರೆ,
ಯಂತ್ರಗಾರಿಕೆ, ತಂತ್ರಗಾರಿಕೆ
ಮಂತ್ರಗಾರಿಕೆ.
ಅಂದ್ರೆ ಮಂತ್ರಗಾರಿಕೆಯಲ್ಲಿ ಇವರು ಪ್ರಖ್ಯಾತಿ ಹೊಂದಿದ್ದಾರೆ.
ತುಂಬಾ ನೈಪುಣ್ಯರು.
ಎಲ್ಲ ಸಮಸ್ಯೆಗೂ ಸಂಪರ್ಕಿಸಿ.
ಹಾಂ
ಏ ಅಲ್ಲಿ ಹಿಡಿಬೇಡಿ, ಕ್ಲಿಚ್ ಹಿಡಿಬೇಡಿ.
ಮಾಯಂಗಿಂದ
ಓ ಹೌದಾ?
ಮಾಯಂಗಿಂದ
ನೋಡಿದ್ರಾ, ಅವ್ರಿಗೆ ಗೊತ್ತಾಗೋಯ್ತು, ಅವ್ರು ನೋಡೇ ಇಲ್ಲ ನಿಮ್ಮನ್ನ, ಸೆನ್ಸ್ ಆಗೋಯ್ತು ಅವ್ರಿಗೆ, ಮುಟ್ತಾರೆ ಅಂತ ಗೊತ್ತಾಗ್ಬಿಡ್ತು.
ಅಲ್ಲ ಇಲ್ಲಿ ಹೋಗ್ತಾ ಇದೆ ಅಲ್ಲಿ
ಅದಲ್ಲ ಅದಲ್ಲ, ಇದು ಈ ಕಡೆ ಲೂಸ್ ಆಗ್ಬೇಕು ಬೈ. ಅದು ಇನ್ನೂ ಟೈಟ್ ಮಾಡ್ಬೇಕು.
ಕಳ್ಳು ಇರತ್ತಾನೆ ಇದು.
ಹಾ, ಹಿಂದೆ ಬರ್ಬೇಕು, ಕೇಬಲ್ ಹಿಂದೆ ಬರ್ಬೇಕು.
ಕೇವಲ ಈ ಕಡೆ
ಫುಲ್ಲು ಏನೋ ಕೂಗ್ತಾ ಐತೆ, ಫುಲ್ಲು ಡೆನ್ಸ್ ಫಾರೆಸ್ಟ್ ಒಳಗಡೆ ಇದೀವಿ. ಯಾವ ಫಾರೆಸ್ಟ್ ಅಂತೂ ನಮಗೂ ಗೊತ್ತಿಲ್ಲ, ಸುಮ್ಮನೆ ಟ್ರಯಲ್ಸ್ ಇತ್ತು ಅಂತ ನುಕ್ಕೊಂಡು ಬಂದ್ಬಿಟ್ಟು ಜಾಲಿಗೆ. ಮಾಮೂಲಿ ಬೇ ತುಂಬ ದಿವಸ ಆಯಿತು, ನೋಡೋಣ. ಇನ್ನು ಸನ್ಸೆಟ್ ಬೇರೆ ಆಯ್ತಾ ಇದೆ.
ಅಲ್ಲ ನೀವು
ಒಂದ್ ವರ್ಷ ಸ್ಕೂಲ್ ಆಗ್ಲಿ, ನಾವೆಲ್ಲ ಟ್ರೈಲ್ ಮಾಡ್ಕೋಬೇಕು.
ನೂಕೋಣ ಅಷ್ಟೇ, ಇನ್ನೇನಿಲ್ಲ.
ಅವರು ನಮ್ಗೆ ಹೋಗಕ್ ಕಾಯ್ತವ್ರೆ ಅನ್ಸುತ್ತೆ.
ನಡಿ ನೂಕೋಣ.
ಇಲ್ಲ ಇಲ್ಲ,
ಫಾರೆಸ್ಟ್ ಅವ್ರು ಬಂದರು, ಏನು ಏನೋ ಆಗಿದೆ ಅಂತ ತಳ್ಬೇಕಷ್ಟೇ. ಈಗ ಹೆಂಗೆ ತಳ್ಳೋದು?
ಬರ್ಲಾ?
ಹ್ಞೂ ಬಾ,
ನೀವು ಗಾಡಿ ಎಲ್ಲ ಅಡ್ಡ ತೆಗೀರಿ, ಗಾಡಿ ಅಡ್ಡ ನಿಲ್ಸ್ಬಿಟ್ಟು ಬರ್ಲಾ ಅಂದ್ರೆ ಹಂಗೆ ಹೋಗ್ಬೇಕು ನಾವು ಜೀವನ. ಸ್ವಲ್ಪ ಮುಂದೆ ಬಿಡಿ ಹಂಗೆ.
ಹೆಂಗೆ ಹೋಗ್ತಿದ್ದೀರಾ? ಆಗಲ್ಲ ತಳ್ಳಿ, ಗಾಡಿ ಕರೆಕ್ಟ್ ಇದೆಯಾ?
ಇಲ್ಲ ಇಲ್ಲ ಹಿಂಗೆ ಕರೆಕ್ಟ್ ಇದೆ. ಅಲ್ಲಿವರೆಗೂ ಹಿಂದೆ ಬಿಡಿ ಗಾಡಿ.
ಗಾಡಿ ತೆಗಿಬೇಕು ಯಾರ್ದಾರು.
ಹಿಂದೆ
ಕೊನೆಗೂ ಕೈ ಕೊಟ್ಟ x pulse.
ಇಲ್ಲ ಇಲ್ಲ ಹೋಗುತ್ತೆ ಇಲ್ಲಿ. ಇದು ಬೇರೆ ಈ ಕಡೆ ಇದು ನಂದೇನಾ ಸೀಟು?
ಏನೋ ನಂದೇನ ಸೀಟ್ ಹೋಗ್ತೀರಿ, ಸೀಟ್ ಆಗಿಲ್ಲ ಅಂದ್ರೆ ನಂದೇನೋ ಸೀಟ್ ಹೊಂದ್ಬಿಡೋದಾ?
ಬ್ರೋ ಬ್ರೋ ಕುಂತಿಲ್ಲ ಈ ಕಡೆ
ಇದೇನು ಹಿಡ್ಕೊಳಕ್ಕಿಲ್ಲ ಗುರು ಇಲ್ಲಿ.
ಹಿಡ್ಕೊಳಕ್ಕೆ ಇಲ್ಲ, ಇದನ್ನ ಹೋಗ್ತಿರಪ್ಪ ಇಲ್ಲಿ.
ಸೈಲೆನ್ಸರ್ ಮುಟ್ಟಕ್ಕೆ, ಅಯ್ಯೋ ಸೈಲೆನ್ಸರ್ ಬಿಸಿ, ಹೆಂಗೆ ಗುರು ಕಷ್ಟ ಇದು.
ಏ
ಪಟಾಕಿ ಪಟಾಕಿ ತಂದವ್ರು ನೋಡಲ್ಲಿ, ಆನೆ ಆನೆ ಹೊಡಿಯೋಕ್ಕೆ.
ಬೆಂಗಳೂರು
ಇಲ್ಲಪ್ಪ,
ಸೀತಾಪಾಜಿ ಬೆಟ್ಟ ಯಾವ ಕಡೆ?
ಯಾವ ಕಡೆ ಅಣ್ಣ? ಅಲ್ಲಿ ಸ್ಟ್ರೈಟ್ ಅಂದ್ರೆ ಆ ಕಡೆ ರೋಡ್ ಬರುತ್ತೆ. ನೀವು ಯಾವ ಕಡೆಯಿಂದ ಬನ್ನಿ? ಹಿಂಗ್ ಬಂದ್ವಿ.
ಹಿಂಗ್ ಬಂದ್ವಿ.
ಹಂಗೆ ಬಂದ್ರೆ ರೋಡ್ ತರಾನೇ ಇತ್ತಲ್ಲ ಇದು.
ಇಲ್ಲ, ಆ ಸ್ಟ್ರೈಟ್ ಬಂದ್ರಲ್ಲ ನೀವು, ಸ್ಟ್ರೈಟ್ ಹಂಗೆ ಹೋಗ್ಬೇಕು.
ಲೊಕೇಶನ್ ಈ ಕಡೆ ತೋರಿಸ್ತಾ ಇತ್ತು.
ಬೈಶಕಳ್ಳಿ ಅಣ್ಣ, ಸಿಂಗಾಜಿಪುರ ಬೈಶಕಳ್ಳಿ ಐತೆ.
ಹಾ
ಆನೆ ನಾವು ಆನೆ ಆ ಕಡೆ ಡ್ರೈವ್ ಮಾಡ್ತಾ ಇದೀವಿ.
ಆನೆ
ಹೌದಾ
ಈಗ ಆರ್ ಆನೆ ಆ ಕಡೆ ಹೋಗಿವೆ, ಮೂರ್ ಆನೆ ಹಿಂಗ್ ಬಂದವೆ.
ಹಾ
ನೀವು ರೋಡ್ ಬಂದ್ರಲ್ಲ, ಮೂರ್ ಆನೆ ಇದೇ ಕ್ರಾಸ್ ಮಾಡೈತೆ.
ಹೌದಾ?
ಇದೇ ಟೈಮಲ್ಲಿ ಗಾಡಿ ಕೆಟ್ಟೋಗ್ಬಿಟ್ಟೈತೆ ನಮ್ದು.
ಲಾಕ್ ಆಗೋಗ್ಬಿಟ್ಟಿದ್ನಲ್ಲ.
ನಾ ಬಂದ ತಳ್ಳದಾ?
ಅಲ್ಲ, ಇವ್ ಒಬ್ನೇ ಅಲ್ಲೇ ಇದ್ದ, ನಾನು ಒಬ್ನೇ ಇದ್ನಲ್ಲ ಗುರುವೇ.
ಜಸ್ಟ್ ಮಿಸ್ಸಲ್ಲು.
ಇಲ್ಲಿ ಅರ್ಜುನ ಅರ್ಜುನ ಆಟ ಆಡ್
ಬನ್ನಿ ಒಂದಿಬ್ರು ಅಲ್ಲಿ. ಆ ಗಾಡೀಲಿ ಏನೂ ಇಲ್ಲ ಕೊಂಡು ಹಿಡ್ಕೊಳಕ್ಕೆ,
ಹ್ಞೂ ಅದು ಏನಿಲ್ಲ,
ಏನೂ ಇಲ್ಲ, ತೊಳ್ಳಕ್ಕೂ ಇಲ್ಲ ಹಿಡ್ಕೊಳಕ್ಕೂ ಇಲ್ಲ. ತಳಿ ತಳಿ ಬ್ರೋ.
ಅದು ಹೈಟು ಜಾಸ್ತಿ ಇಟ್ಕೊಳಕ್ಕಾಗಲ್ಲ.
I I ಏನು ತಳ್ಳು ಫುಟ್ರೆಸ್ಟ್.
ಸೈಲೆನ್ಸರ್ ಇಟ್ಕೊಳ್ಳೋದು ಜೈ ಅಂತ, ಜೈ ಆಂಜನೇಯ ಅನ್ನೋ ಒಂದ್ಸಲಿ
ಆ ತಿಕ ಮಗನೇ, ಏನು ಆಂಜನೇಯ ನೀನು ಹಿಡ್ಕೋ.
ಹೋಗ್ತಿಲ್ವಲ್ಲ ಈ ಗಾಡಿಲೇ. ಇನ್ನ ದೊಡ್ಡ ಗಾಡಿಗಳು ಹಿಮಾಲಯನ ಏನಾದ್ರು ಕಚ್ಕೊಂಡ್ಬಿಟ್ರೆ ಏನೋ ಮಾಡೋದು.
ಅಯ್ಯೋ
ಜೈ ಆಂಜನೇಯ ಅಂತ ಹೇಳು.
ಅಷ್ಟೇ. ಜೈ ಆಂಜನೇಯ ಹೇಳ್ದೆ ಕಣೋ, ಹೇಳ್ದೆ ಜೈ ಆಂಜನೇಯ ಅಂತ ಹೋಯ್ತಲ್ಲ.
ಇಟ್ಕೋ
ಅಯ್ಯೋ ಏನೋ ಮಾಡೋದು ಮತ್ತೀಗ? ಟೂವಾ ಏನು ಇಲ್ಲ ಗುರು ಹಿಡ್ಕೊಳಕ್ಕಿಲ್ಲಿ.
ಇನ್ನೇನು
ಗುರು ನೀನೇನೋ ಇದ್ರೆ ಕೊಡು ಗುರು, ಹಿಡ್ಕೋತೀನಿ.
ಅಯ್ಯ
ಎಲ್ಲೆಲ್ಲ
ಏನು ಇಲ್ಲ ಹಿಡ್ಕೊಳ್ಳೋ ಬಿಟ್ಟಿದ್ರೆ ಸೈಲೆನ್ಸರು ಹಿಂದೆ ತಿಕ್ಕ ಹಿಡ್ಕೊಳ್ಳೋಣ ಅಂದರೆ ಗ್ಯಾಪ್ ಇರಲಿಲ್ಲ.
ಆಫ್ ರೋಡ್ ಜೊತೆ.
ಒಂದು ಐಲೆಕ್ಸು ಇಲ್ಲ ಬುಲೆರೋ ಇರಬೇಕು.
ಇವ್ರು ನೋಡಿದ್ರೆ ಆ ಪ ಫಾರೆಸ್ಟ್ ಅವ್ರು ಪಟಾಕಿ ಹೊಡಿಯಕ್ಕೆ ಇತ್ತಂದವ್ರೆ. ಆರು ಆನೆ ಈ ಕಡೆನೇ ಬಂದಿದೆಯಂತೆ. ನಾವು ಜಸ್ಟ್ ಈ ಕಡೆ ಪಾಸ್ ಆಗಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ. ಬೆಟ್ಟಕ್ಕೆ ಹೋಗೋಣ ಅಂತ ಹೋಯ್ತಿದ್ದು, ಮಿಸ್ ಆಗಿ ಈ ಕಡೆ ಬಂದು. ಅಯ್ಯೋ ತಗಲಾಕೊಂಡೆ ನಾನು, ತಗಲಾಕೊಂಡೆ.
ಗಿರಿ ಈ ಕಡೆ ಆನೆಗಳಿದೆ ಅಂತೆ, ಈ ಕಡೆನೇ ಹೋಗಕ್ ಹೇಳ್ತಾವ್ರು ವಾಪಸ್.
ಹಾಂ,
ಆನೆ ಓಡಿಸ್ತಾ ಇದಾರಂತವ್ರು ಪಟಾಕಿ.
ನಾವು ಹಿಂಗೆ ಹೋಗೋದು ಬೇಡ ಹಂಗಾರೆ.
ಕಾಂಬಿಂಗ್ ಮಾಡ್ತಾರೆ
ಸರಿ ಹಂಗಾರೆ.
ಹಿಂಗೆ ಹೋಗ್ಬಿಡೋಣ.
ಅದೇ ಇವಾಗ ಈ ಕಡೆ ಆ ಊರಿಗೆ ಹೋಗುತ್ತಾ ಅದು?
ಅದೇ ಇವಾಗ ಬಂದಿದ್ದ ದಾರಿನೇ.
ಅದೇ ವಾಪಸ್ ಹೋಗಿ ಆ ಕಡೆ.
ಅಷ್ಟೇ.
ನಾವ್ ಹಿಂಗೆ ಗೊತ್ತಿಲ್ಲದೆ ಹಿಂಗ್ ಬಂದ್ವಲ್ಲ, ಅದ್ ಹೆಂಗ್ ಹೋಗ್ಬೇಕಾಯ್ತಾನೆ ನಾವು ಇವಾಗ ಅಲ್ಲಿ ಆನೆಗಳಿದೆ ಅಂತ.
ಓ ಹೌದಾ? ಓ ಮೈ ಗಾಡ್.
ನೀವು ಬೆಟ್ಟಕ್ಕೆ ಹೋದ್ರು ಲೇಟ್ ಆಗ್ಬಿಡುತ್ತೆ ದೇವಸ್ಥಾನಕ್ಕೆ.
ಆಯಿತು, ನಾನಿದು ಪೂಜೆ ಸಾಮಾನು ತಂದಿದ್ದೆ.
ಗಾಡಿ ಬಂತು. ಅವ್ರು ಈಗ ಬಂದ್ರು, ಅವ್ರ ಮೇಲೆ ಹೋಗ್ಬಿಟ್ಟು.
ಇಲ್ಲ ಏನೂ ಇಲ್ಲ, ತಂದಿಲ್ಲ.
ತಗೊಳ್ಳಿ ಇದು. ಏನು ತಂದಿಲ್ಲ.
ಹಾಂ, ಎಲ್ಲ ಎತ್ಕೊಂಡಿದ್ದೀವಿ. ಓಕೆ ಹೋಗೋಣ. ಅಲ್ಲಿ ನೋಡಿದ್ರೆ ಆನೆನ ಓಡ್ಸೋಕ್ಕೆ ಕಾಮಿಂಗ್ ಮಾಡ್ತಾವ್ರೆ, ಕೋಮಿಂಗು ಬಂದಿದ್ದೀವಿ. ಇಲ್ಲಿ ಗಾಡಿ ಕೆಟ್ಟೋಯ್ತಿಲ್ಲ ಅಂದರೆ ಇಷ್ಟೊತ್ತಿಗೆ ಹೊರ್ಟೋಗ್ಬಿಡ್ತಿದ್ದು. ಇರಲಿ. ಅಯ್ಯಪ್ಪ, ಯಾರು ಆಯ್ಕೊಂಡವ್ರೆ?
ಇದು ರಿಸರ್ವ್ ಫಾರೆಸ್ಟ್ ಅಂತೆ, ನಾ ಗೂಗಲ್ ಮ್ಯಾಪ್ ನಂಬ್ಕೊಂಡು.
ಹೌದಾ? ದೇವಸ್ಥಾನಕ್ಕೆ ಅಂತ ಆ ಕಡೆ ಹೋಗ್ತಿದ್ದೋ, ಇಲ್ಲಿ ಯಾವುದೋ ರೂಟ್ ಮಿಸ್ ಆಯಿತು. ಇದು ಯಾವ ರೇಂಜಿಗೆ ಬರುತ್ತೆ ಸರ್ ಇದು? ಅಲ್ಗು ಹಾಂ ಅಲ್ಲ, ಚನ್ನಪಟ್ಟಣನ ಅಲ್ಲ, ಇದೇನೋ ಅಲ್ಗೂರು ಈ ಕಡೆ ಎಲ್ಲ ಬರುತ್ತಲ್ಲ ಆ ಥರ ಅಲ್ಲ, ಬರೀ ಚನ್ನಪಟ್ಟಣ ಸಬ್ ಸಬ್ ಡಿವಿಷನು.
ಚನ್ನಪಟ್ಟಣ.
ಒಂದು ಜೀಪು ಬಂತು, ಆನೆ ಕೂಮಿಂಗ್ ಮಾಡ್ತಾವ್ರೆ.
ಆನೆ ಚಿರತೆ ಕಳ್ಳೆಲ್ಲ ಅವೆ. ಗಾಡಿ ಸೈಡ್ಗೆ.
ಒಂದು ಹದಿಮೂರು ಗಾಡಿ ಇದೆ ಸರ್.
ಆಮೇಲೆ
ಹಾಂ,
ರೋಡಲ್ಲಿ ಹೊಂಟೋದಾರೆ ಆಮೇಲೆ. ಏ ಲೆಕ್ಕ ಒಂದು ಎರಡು ಮೂರು ನಾಲ್ಕು
ಹದಿಮೂರು ಗಾಡಿ ಇದೆ.
ಎಲ್ಲ ಸ್ಟೂಡೆಂಟ್ಸ ನೀವು?
ಇಲ್ಲ, ಎಲ್ಲ ಕೆಲ ವರ್ಕ್ ಮಾಡ್ತೀವಿ.
ಇಲ್ಲಿ ರೋಡ್ ಐತೆ ಅಂತ ಹೋಗಿದ್ದೀರಾ?
ಅಂದರೆ ಅಲ್ಲಿ ಅಲ್ಲಿ ಬಂದು ನಮ್ಗೆ ರೂಟ್ ಮಿಸ್ ಆಯಿತು. ಆಮೇಲೆ ಇಲ್ಲಿ ಬಂದು ಈ ಕಡೆ ಏನೋ ಡೌಟ್ ಆಗಿದ್ದಕ್ಕೆ ಆಮೇಲೆ ಲೊಕೆ ಮ್ಯಾಪ್ ತೆಗೆದು ನೋಡಿದಾಗ ಅಲ್ಲಿಗೆ ದೇವಸ್ಥಾನ ಕನೆಕ್ಟ್ ಆಗ್ತಿತ್ತು. ಇದು ಯಾವುದೋ ಇದೆ ಅಂತ ಅಲ್ಲಿ ಹೋದ, ಆಮೇಲೆ ವಾಪಸ್.
ಹೋಗಿ ಹೋಗಿ ಮ್ಯಾಪ್ ನಮ್ಗೆ ಬರ್ತೀರಲ್ಲ ನೀವು
ಹಾಂ,
ಒಂಬತ್ತು ಆನೆ ಐತೆ.
ಹೌದಾ?
ಹಾಂ, ಏನಾರು ಮಾಡಿದ್ರೆ ಗೊತ್ತಾದ್ರೆ ಏನು ಮಾಡ್ತೀರಿ?
ಒಂಬತ್ತು ಆನೆ ಇದೆ ಅಂತೆ.
ಹ್ಞೂ, ಅದೇ ಓಡಿಸ್ತಾ ಇದಾರೆ ಅಷ್ಟೇ.
ಹಾಂ, ಅದೇ ಆನೆ ಓಡಿಸ್ತು.
ಹ್ಞೂ, ಓಡಿಸ್ತಾ ಓಡಿಸ್ತಿದ್ದಾರೆ ಈ ಕಡೆಯಿಂದ.
ಯಪ್ಪ ಬ್ರೋ, ನಡೀರಿ, ನಾವು ಟೌ ಮಾಡ್ತೀನಿ ಒಬ್ರು ಹಿಂದೆಯಿಂದ. ಜಾವಡಿ ಟೌ ಮಾಡೋಣ.
ಮತ್ತೆ ಬಂದ್ ರೋಡಲ್ಲೇ ವಾಪಸ್ ಹೋಗಿ, ಬಂದ್ ರೋಡಲ್ಲೇ ವಾಪಸ್ ಹೋಗಿ.
ಒಂದ್ ರೋಡಲ್ಲೇ ವಾಪಸ್ ಹೋಗಿ.
ಅದೇ ಹಂಗೆ ರೈಟು.
ಇದು ರೈಟ್ ಹೋಗ್ಬಿಟ್ಟು ಎಕ್ಸಿಟ್ ಆಗ್ಬಿಟ್ಟು ಅಲ್ಲಿಂದ ಬೈಸೆಟ್ಟಳ್ಳಿ ಅಂತ ಸಿಗುತ್ತೆ. ಸೀದಾ ಒಂದೇ ರೋಡು ಬೈಸೆಟ್ಟಳ್ಳಿ ಅಂತ ಕೇಳಿ ಊರ ಹೆಸರು.
ರೈಟ್ ರೈಟ್.
ಮಿಸ್ ಆಗಿ ಫಾರೆಸ್ಟ್ ಅವ್ರು ಬಂದ್ಬಿಟ್ರು, ಇಲ್ಲ ಅಂದರೆ ಹಾಕೊಂಬಿಡಿರೋರು ಗ್ಯಾರಂಟಿ ಪಕ್ಕ. ಪಾಪ ಒಳ್ಳೆಯವರು ಚನ್ನಪಟ್ಟಣ ಫಾರೆಸ್ಟ್ ಅವರು. ಗೊತ್ತಿಲ್ಲದೆ ಬಂದಿದ್ದೀವಿ ಸಾರ್, ತಪ್ಪಾಯಿತು, ದಯವಿಟ್ಟು. ಗಾಡಿ ಬೇರೆ ಕೆಟ್ಟೋಗ್ಬಿಟ್ಟಿದೆ, ಫಾರೆಸ್ಟ್ ಒಳಗಡೆ ತಳ್ಕೊಂಡು ಹೋಯ್ತಾ ಇದ್ದೀವಿ. ಈ ಥರ ಈ ಕಾಡಲ್ಲಿ ತಳ್ಕೊಂಡು ಹೋಗ್ಬೇಕು ಅಂದರೆ ಕತೆ ಏನಾಗುತ್ತೆ ನೀವೇ ಗೊತ್ತು.
ಸ್ವಲ್ಪ ತಳ್ಳಿ ಬೈ, ಸ್ವಲ್ಪ ತಳ್ಳಿ ಅಲ್ಲಿವರೆಗೂ.
ಇದು ಆಗೋದ್ರೆ ನೋಡಿ, ರ್ಯಾಲಿ ರ್ಯಾಲಿ ಸಸ್ಪೆನ್ಷನ್ ಇದು.
ಬಡ ತಳ್ಳ ಹೌದು, ಅಲ್ಲಿವರೆಗೂ ತಳ್ಳಿ.
ಬನ್ನಿ ಬನ್ನಿ, ಕಾಲಲ್ಲಿ ತಳ್ಳಿ ನೀವು.